ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ರಾವಣನ ಅರಮನೆಯಲ್ಲಿಯೂ ಇತರ ರಾಕ್ಷಸರ ಮನೆಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕಿದುದು ಎಂಬ ಆರನೆಯ ಸರ್ಗಕ್ಕೆ ಸ್ವಾಗತ. ಸ ನಿಕಾಮಂ ವಿಮಾನೇಶು ವಿಷಣ್ಣ ಕಾಮರೂಪಧೃಕ್ ವಿಚಚಾರ ಪುನರ್ಲಂಕಾಂ ಲಾಘವೇನ ಸಮನ್ವಿತಃ. ಮನ ಬಂದಂತೆ ರೂಪಧರಿಸುವ ಶಕ್ತಿಯನ್ನು ಹೊಂದಿದ್ದ ಆ ಕಪೀಶ್ವರನು ಉಪ್ಪರಿಗೆಗಳಿಂದ ಕೂಡಿದ್ದ ಅರಮನೆಗಳಲ್ಲಿ ಸಂಚರಿಸುತ್ತಾ ಸೀತೆಯನ್ನು ಕಾಣದೆ ದುಃಖಿತನಾಗಿ ಲಂಕೆಯ ಸುತ್ತಲೂ ಪುನಃ ಹುಡುಕುವ ಸಲುವಾಗಿ ವೇಗದಿಂದ ನಡೆಯತೊಡಗಿದನು. ವೀರ್ಯ ಸಂಪತ್ತಿನಿಂದ ಶೋಭಿಸುತ್ತಿದ್ದ ಹನುಮಂತನು ಹಾಗೆಯೇ ಸಂಚರಿಸುತ್ತಿದ್ದಾಗ ಪ್ರಕಾಶಮಾನವಾದ ಸೂರ್ಯನ ವರ್ಣದಿಂದ ಕಂಗೊಳಿಸುತ್ತಿದ್ದ ಪ್ರಾಕಾರದಿಂದ ಸುತ್ತುವರಿಯಲ್ಪಟ್ಟಿದ್ದ ರಾಕ್ಷಸೇಂದ್ರನಾದ ರಾವಣನ ಅರಮನೆಗೆ ಬಂದನು. ಸಿಂಹಗಳಿಂದ ರಕ್ಷಿಸಲ್ಪಡುವ ಮಹಾರಣ್ಯದಂತೆ ಭಯಂಕರರಾದ ರಾಕ್ಷಸರಿಂದ ರಕ್ಷಿಸಲ್ಪಡುತ್ತಿದ್ದ ರಾವಣನ ಅರಮನೆಯನ್ನು ನೋಡಿದೊಡನೆಯೇ ಹನುಮಂತನು ಪರಮ ಹೃಷ್ಟನಾದನು. ರಾವಣನ ಅರಮನೆಯು ಬೆಳ್ಳಿಯಿಂದ ಮಾಡಲ್ಪಟ್ಟ ಚಿತ್ರಗಳಿಂದ ಸಮಲಂಕೃತವಾಗಿದ್ದಿತು. ಸುವರ್ಣಭೂಷಿತವಾದ ಹೊರಬಾಗಿಲುಗಳಿಂದ ಕೂಡಿದ್ದಿತು. ವಿಚಿತ್ರವಾದ ಅಂತಃಪುರಗಳಿಂದಲೂ ಸುಂದರವಾದ ಒಳಬಾಗಿಲುಗಳಿಂದಲೂ ಕೂಡಿದ್ದ ರಾವಣನ ಅಂತಃಪುರವನ್ನು ಹನುಮಂತನು ವೀಕ್ಷಿಸಿದನು. ಆ ಅರಮನೆಯು ಆನೆಗಳ ಮೇಲೆ ಕುಳಿತಿದ್ದ ಮಾವಟಿಗರಿಂದಲೂ ಬಳಲಿಕೆಯೇ ಇಲ್ಲದ ಶೂರರಿಂದಲೂ ಅಪ್ರತಿಹತವಾದ ವೇಗವುಳ್ಳ ರಥಗಳನ್ನೆಳೆಯುವ ಕುದುರೆಗಳಿಂದಲೂ ವಿಚಿತ್ರವಾದ ರಥಗಳಿಂದಲೂ ಸಮಾವೃತವಾಗಿದ್ದಿತು. ರಥಗಳು ಸಿಂಹ ವ್ಯಾಘ್ರಗಳ ಚರ್ಮಗಳಿಂದ ಹೊದಿಸಲ್ಪಟ್ಟಿದ್ದು ದಂತ, ಚಿನ್ನ ಮತ್ತು ಬೆಳ್ಳಿಗಳಿಂದ ಮಾಡಿದ ಪ್ರತಿಮೆಗಳಿಂದ ಸಮಾವೃತವಾಗಿದ್ದವು. ಸುತ್ತಲೂ ಚಿಕ್ಕ ಚಿಕ್ಕ ಗಂಟೆಗಳಿದ್ದು ಸುಮಧುರವಾಗಿ ಧ್ವನಿ ಮಾಡುತ್ತಿದ್ದವು. ರಾವಣನ ಆ ಅರಮನೆಯು ಹೇರಳವಾದ ಮತ್ತು ನಾನಾ ಬಗೆಯ ರತ್ನಗಳಿಂದಲೂ ಅನರ್ಘ್ಯವಾದ ಆಸನಗಳಿಂದಲೂ ಅಲಂಕರಿಸಲ್ಪಟ್ಟಿದ್ದಿತು. ದೊಡ್ಡ ದೊಡ್ಡ ರಥಗಳಿಗೂ ನಿವಾಸ ಸ್ಥಾನವಾಗಿದ್ದಿತು. ಮಹಾರಥರು ಕುಳಿತುಕೊಳ್ಳುವ ವರಾಸನಗಳಿಂದಲೂ ಕೂಡಿದ್ದಿತು. ಅಂತಹ ಅರಮನೆಯನ್ನು ಹನುಮಂತನು ನೋಡಿದನು. ಆ ಅರಮನೆಯ ಸುತ್ತಲೂ ಸುಂದರವಾದ ಅನೇಕ ದೃಶ್ಯಗಳಿದ್ದವು. ವಿಧ ವಿಧವಾದ ಅನೇಕ ಸಾವಿರ ಮೃಗಪಕ್ಷಿಗಳು ಆ ಅರಮನೆಯ ಸುತ್ತಲೂ ವಾಸವಾಗಿದ್ದವು. ಅಂತಃಪುರವು ವಿನೀತರಾದ ಪಹರೆಯವರಿಂದಲೂ ರಾಕ್ಷಸರಿಂದಲೂ ಸುರಕ್ಷಿತವಾಗಿದ್ದಿತು. ಮುಖ್ಯರಾದ ಮತ್ತು ಶ್ರೇಷ್ಠರಾದ ಸ್ತ್ರೀಯರಿಂದ ತುಂಬಿ ಹೋಗಿದ್ದಿತು. ರಾಕ್ಷಸೇಂದ್ರನಾದ ರಾವಣನ ಆ ಅರಮನೆಯು ಸಂತೋಷ ಭರಿತರಾದ ಉತ್ತಮ ಸ್ತ್ರೀಯರಿಂದ ಸಂಪನ್ನವಾಗಿದ್ದಿತು. ರತ್ನಪ್ರಾಯರಾದ ಸ್ತ್ರೀಯರು ತೊಟ್ಟಿದ್ದ ಶ್ರೇಷ್ಠವಾದ ಆಭರಣಗಳ ನಿನಾದದಿಂದ ಕೂಡಿದ್ದ ಆ ಅರಮನೆಯು ಸಮುದ್ರದ ಭೋರ್ಗರೆಯುವ ಶಬ್ದವನ್ನೇ ಅನುಕರಿಸುತ್ತಿದ್ದಿತು. ಆ ಅರಮನೆಯು ಛತ್ರ ಚಾಮರ ಸಿಂಹಾಸನಾದಿಗಳಿಂದ ಯುಕ್ತವಾಗಿದ್ದಿತು. ಮುಖ್ಯವಾದ ಮತ್ತು ಶ್ರೇಷ್ಠವಾದ ಚಂದನಗಳಿಂದ ಸುವಾಸಿತವಾಗಿದ್ದಿತು. ಸಿಂಹಗಳಿಂದ ನಿಬಿಡವಾಗಿರುವ ಮಹಾವನದಂತೆ ಮಹಾಜನರಿಂದ ನಿಬಿಡವಾಗಿದ್ದು ಬೇರೆ ಮೃದಂಗಾದಿ ವಾದ್ಯಗಳಿಂದಲೂ ಶಂಖ ಧ್ವನಿಯಿಂದಲೂ ನಿನಾದಿತವಾಗಿದ್ದಿತು.
ರಾಕ್ಷಸರು ಆ ಅರಮನೆಯನ್ನು ನಿತ್ಯವೂ ಪೂಜಿಸಿ ಸಿಂಗರಿಸುತ್ತಿದ್ದರು. ಪರ್ವ ದಿವಸಗಳಲ್ಲಿ ಹೋಮ ಮಾಡುತ್ತಿದ್ದರು. ಅದು ಸಮುದ್ರದಂತೆ ಅತಿ ಗಂಭೀರವಾಗಿಯೂ ಮತ್ತು ಸಮುದ್ರದ ಧ್ವನಿಯಂತೆ ಶಬ್ದಾಯಮಾನವಾಗಿಯೂ ಇದ್ದಿತು. ಮಹಾರತ್ನಗಳಿಂದ ಸಮಲಂಕೃತವಾಗಿದ್ದಿತು. ಆ ಅರಮನೆಯು ಆನೆ, ಕುದುರೆ ಮತ್ತು ರಥಗಳಿಂದ ತುಂಬಿ ಹೋಗಿ ಮಹಾರತ್ನಗಳಿಂದ ವ್ಯಾಪ್ತವಾಗಿದ್ದು ತನ್ನ ಕಾಂತಿಯಿಂದಲೇ ದೇದೀಪ್ಯಮಾನವಾಗಿ ಬೆಳಗುತ್ತಿದ್ದಿತು. ಮಹಾತ್ಮನಾದ ರಾವಣನ ಅಂತಹ ಮಹಾಸೌಧವನ್ನು ಹನುಮಂತನು ನೋಡಿದನು. ಹನುಮಂತನು ಆ ಸುಂದರವಾದ ಅರಮನೆಯನ್ನು ಲಂಕಾಧಿದೇವತೆಯ ಆಭರಣವೆಂದೇ ಭಾವಿಸಿದನು. ಆ ಸಮಯದಲ್ಲಿ ಅವನು ರಾವಣನ ಸಮೀಪದಲ್ಲಿಯೇ ಸಂಚರಿಸುತ್ತಿದ್ದನು. ವಾನರ ಶ್ರೇಷ್ಠನಾದ ಹನುಮಂತನು ಸೀತೆಯನ್ನು ಹುಡುಕಲು ರಾಕ್ಷಸರ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋಗುತ್ತಿದ್ದನು. ಸುತ್ತಲೂ ಇದ್ದ ಉದ್ಯಾನವನಗಳಿಗೂ ಹೋಗಿ ಅಲ್ಲಿಯೂ ಹುಡುಕುತ್ತಿದ್ದನು. ಸ್ವಲ್ಪವಾದರೂ ಭಯವಿಲ್ಲದವನಾಗಿ ಲಂಕಾ ಪಟ್ಟಣದಲ್ಲಿದ್ದ ಪ್ರತಿಯೊಂದು ಪ್ರಾಸಾದದಲ್ಲಿಯೂ ಸೀತಾದೇವಿಯನ್ನು ಹುಡುಕುತ್ತಾ ಸಂಚರಿಸುತ್ತಿದ್ದನು. ಮಹಾವೇಗಶಾಲಿಯಾದ ವೀರ್ಯವಂತನಾದ ಹನುಮಂತನು ಹಾರಿಕೊಂಡೇ ಪ್ರಹಸ್ತನ ಮನೆಗೆ ಹೋದನು. ಅಲ್ಲಿಂದ ಮಹಾಪಾರ್ಶ್ವನೆಂಬ ರಾಕ್ಷಸ ಮುಖ್ಯನ ಮನೆಗೆ ಹೋದನು. ಅಲ್ಲೆಲ್ಲೂ ಸೀತೆಯನ್ನು ಕಾಣದೆ ಮೇಘ ಸದೃಶನಾದ ಕುಂಭಕರ್ಣನ ಮನೆಗೆ ಹೋದನು. ಅಲ್ಲಿಂದ ಮುಂದೆ ವಿಭೀಷಣನ ಮನೆಗೆ ಹೋದನು. ಅಲ್ಲಿಯೂ ಸೀತಾದೇವಿಯನ್ನು ಕಾಣದೆ ಮುಂದೆ ರಾಕ್ಷಸ ಮುಖ್ಯರಾದ ಮಹೋದರ, ವಿರೂಪಾಕ್ಷ, ವಿದ್ಯುಜ್ಜಿಹ್ವ ಮತ್ತು ವಿದ್ಯುನ್ಮಾಲಿಗಳ ಮನೆಗಳಿಗೆ ಅನುಕ್ರಮವಾಗಿ ಹಾರಿಕೊಂಡೇ ಹೋದನು. ಅಲ್ಲೆಲ್ಲೂ ಸೀತಾದೇವಿಯನ್ನು ಕಾಣದೆ ಬೆಕ್ಕಿನಷ್ಟೇ ಗಾತ್ರದಲ್ಲಿದ್ದ ಕಪಿ ಮುಖ್ಯನಾದ ಮಹಾವೇಗವಂತನಾದ ಹನುಮಂತನು ವಜ್ರದಂಷ್ಟ್ರನೆಂಬ ರಾಕ್ಷಸನ ಮನೆಗೂ ಧೀಮಂತನಾದ ಸಾರಣನೆಂಬ ರಾಕ್ಷಸನ ಮನೆಗೂ ಕುಪ್ಪಳಿಸಿದನು. ಕಪಿ ಸೈನ್ಯದ ರಕ್ಷಕನು ಕಪಿಶ್ರೇಷ್ಠನೂ ಆದ ಹನುಮಂತನು ಅಲ್ಲೆಲ್ಲೂ ಸೀತೆಯನ್ನು ಕಾಣದೆ ಮುಂದೆ ಇಂದ್ರಜಿತುವಿನ ಮನೆಗೂ ಬಳಿಕ ಜಂಬುಮಾಲಿ ಮತ್ತು ಸುಮಾಲಿಗಳೆಂಬ ರಾಕ್ಷಸ ಶ್ರೇಷ್ಠರ ಮನೆಗಳಿಗೂ ಹೋದನು. ಆ ಮನೆಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕಿ ಅವಳನ್ನು ಕಾಣದೆ ಮುಂದೆ ಆಂಜನೇಯನು ರಶ್ಮಿಕೇತು, ಸೂರ್ಯಶತ್ರು, ವಜ್ರಕಾಯರ ಮನೆಗಳಿಗೂ ಹಾರಿಕೊಂಡೇ ಹೋದನು. ಅಲ್ಲಿಂದ ಮುಂದೆ ಧೂಮ್ರಾಕ್ಷ, ಸಂಪಾತಿ, ವಿದ್ಯುದ್ರೂಪ, ಭೀಮ, ಘನ, ವಿಘನ ಇವರ ಮನೆಗಳಿಗೂ ಅನುಕ್ರಮವಾಗಿ ಹಾರಿಕೊಂಡು ಹೋದನು. ಮುಂದೆ ವಾಯುಸುತನು ಶುಖನಾಸ, ವಕ್ರ, ಶಠ, ವಿಕಟ, ಹ್ರಸ್ವಕರ್ಣ, ದಂಷ್ಟ್ರ, ಲೋಮಶರೆಂಬ ರಾಕ್ಷಸ ಶ್ರೇಷ್ಠರ ಮನೆಗಳಿಗೂ ಹೋದನು. ಅಲ್ಲೆಲ್ಲೂ ಸೀತೆಯು ಸಿಕ್ಕದ ಕಾರಣ ಮುಂದೆ ವಾಯುಸುತನು ಹಾರಿಕೊಂಡೆ ಯುದ್ಧೋನ್ಮತ್ತ, ಮತ್ತ, ಧ್ವಜಗ್ರೀವ, ವಿದ್ಯುಜ್ಜಿಹ್ವ, ದ್ವಿಜಿಹ್ವ, ಹಸ್ತಿಮುಖ, ಕರಾಲ, ವಿಶಾಲ, ಶೋಣಿತಾಕ್ಷ ಇವರೆಲ್ಲರ ಮನೆಗಳಿಗೂ ಅನುಕ್ರಮವಾಗಿ ಹೋದನು. ಮಹಾ ಯಶಸ್ವಿಯಾದ ಆ ಮಹಾಕಪಿಯು ಬಹುಮೂಲ್ಯವಾದ ಆ ಅರಮನೆಗಳಲ್ಲಿ ಸಂಪದ್ಯುಕ್ತರಾದ ರಾಕ್ಷಸರ ಅಪಾರವಾದ ಸಂಪತ್ತನ್ನು ಪ್ರತ್ಯಕ್ಷವಾಗಿ ನೋಡಿದನು. ಆ ಎಲ್ಲ ರಾಕ್ಷಸರ ಮನೆಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕಿ ನಿರಾಶನಾಗಿ ಕಾಂತಿಮಂತನಾದ ಹನುಮಂತನು ರಾಕ್ಷಸೇಂದ್ರನಾದ ರಾವಣನ ಅರಮನೆಯನ್ನು ಸೇರಿದನು. ರಾವಣನ ಅರಮನೆಯಲ್ಲಿ ಸಂಚರಿಸುತ್ತಿದ್ದಾಗ ರಾವಣೇಶ್ವರನ ಪರ್ಯಂಕವನ್ನು ರಕ್ಷಿಸುತ್ತಾ ಸಮೀಪದಲ್ಲಿ ಮಲಗಿದ್ದ ವಿಕಾರವಾದ ಕಣ್ಣುಗಳನ್ನು ಹೊಂದಿದ್ದ ರಾಕ್ಷಸಿಯರನ್ನು ನೋಡಿದನು. ಶೂಲ, ಮುದ್ಗರ, ಶಕ್ತಿ, ತೋಮರಾದಿ ಆಯುಧಗಳನ್ನು ಹಿಡಿದಿದ್ದ ರಾಕ್ಷಸರ ನಾನಾ ವಿಧವಾದ ಸೇನೆಯ ತುಕಡಿಗಳನ್ನು ರಾವಣನ ಅರಮನೆಯಲ್ಲಿ ವೀಕ್ಷಿಸಿದನು. ಆ ಅರಮನೆಯಲ್ಲಿಯೇ ಹನುಮಂತನು ಮಹಾಕಾಯರಾದ ನಾನಾ ವಿಧವಾದ ಆಯುಧಗಳನ್ನು ಮೇಲಕ್ಕೆತ್ತಿಕೊಂಡು ನಿಂತಿದ್ದ ರಾಕ್ಷಸರನ್ನು, ಕಟ್ಟಿ ಹಾಕಲ್ಪಟ್ಟಿದ್ದ ಮಹಾವೇಗಯುಕ್ತವಾದ ಕೆಂಪು ಮತ್ತು ಬಿಳಿಯ ಕುದುರೆಗಳನ್ನು ನೋಡಿದನು. ಒಳ್ಳೆಯ ಕುಲದಲ್ಲಿ ಹುಟ್ಟಿದ್ದ, ಒಳ್ಳೆಯ ರೂಪವನ್ನು ಹೊಂದಿದ್ದ, ಶತ್ರುಗಳ ಆನೆಗಳನ್ನು ಗಾಯಗೊಳಿಸುವುದರಲ್ಲಿ ಸಮರ್ಥವಾದ, ಗಜ ಶಿಕ್ಷೆಯಲ್ಲಿ ಶಿಕ್ಷಣವನ್ನು ಪಡೆದಿದ್ದ, ಐರಾವತಕ್ಕೆ ಸಮವಾಗಿ ಯುದ್ಧ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದ, ಶತ್ರು ಸೈನ್ಯಗಳನ್ನು ಸಂಹರಿಸಲು ಸಮರ್ಥವಾದ ಆನೆಗಳನ್ನು ಅಲ್ಲಿ ನೋಡಿದನು. ಆ ಆನೆಗಳು ನೀರನ್ನು ಸುರಿಸುವ ಮೇಘಗಳಂತೆ ಮತ್ತು ಪ್ರವಾಹ ರೂಪವಾಗಿ ನೀರನ್ನು ಸುರಿಸುವ ಬೆಟ್ಟಗಳಂತೆ ಮಧುೋದಕವನ್ನು ಸುರಿಸುತ್ತಿದ್ದವು. ಮೇಘಗಳಂತೆಯೇ ಗರ್ಜಿಸುತ್ತಿದ್ದವು. ಶತ್ರುಗಳಿಂದ ಎದುರಿಸಲು ಅಸಾಧ್ಯವಾಗಿದ್ದವು. ಮುಂದೆ ಹನುಮಂತನು ಆ ಅರಮನೆಯಲ್ಲಿ ಸುವರ್ಣಾಭರಣಗಳಿಂದ ಅಲಂಕೃತರಾಗಿದ್ದ ಸಾವಿರಾರು ಸೈನಿಕರನ್ನು ನೋಡಿದನು. ಸುವರ್ಣಮಯವಾದ ಬಲಗಳಿಂದ ಸಮಾವೃತರಾಗಿದ್ದ ಅವರೆಲ್ಲರೂ ಬಾಲ ಸೂರ್ಯರಂತೆಯೇ ಕಾಣುತ್ತಿದ್ದರು. ಬಳಿಕ ವಾಯುಪುತ್ರನಾದ ಹನುಮಂತನು ರಾವಣನ ಅರಮನೆಯಲ್ಲಿ ವಿಧ ವಿಧವಾದ ಆಕಾರಗಳಿಂದ ಕೂಡಿದ್ದ ಪಲ್ಲಕ್ಕಿಗಳನ್ನು, ಲತಾಗ್ರಹಗಳನ್ನು, ಚಿತ್ರಶಾಲೆಗಳನ್ನು, ಆಟದ ಮನೆಗಳನ್ನು, ಮರದಿಂದ ಮಾಡಿದ ಕೃತ್ರಿಮ ಕ್ರೀಡಾ ಪರ್ವತಗಳನ್ನು, ರಮ್ಯವಾದ ರತಿಗ್ರಹಗಳನ್ನು, ಹಗಲಿನ ವಿಹಾರ ಗ್ರಹಗಳನ್ನು ನೋಡಿದನು. ಮಂದರ ಪರ್ವತದಂತಿದ್ದ ನವಿಲುಗಳ ಕ್ರೀಡಾಗ್ರಹಗಳಿಂದ ಸಮಾಕುಲವಾಗಿದ್ದ ಧ್ವಜದಂಡಗಳಿಂದ ವ್ಯಾಪ್ತವಾಗಿದ್ದ ರಾವಣನ ಉತ್ತಮೋತ್ತಮವಾದ ಪ್ರಾಸಾದವನ್ನು ನೋಡಿದನು. ರಾವಣನ ಆ ಭವ್ಯವಾದ ಅರಮನೆಯು ಅನೇಕವಾದ ರತ್ನಗಳ ರಾಶಿಗಳಿಂದ ತುಂಬಿ ಹೋಗಿದ್ದಿತು. ನಿಧಿಗಳ ಸಮೂಹಗಳಿಂದ ವ್ಯಾಪ್ತವಾಗಿದ್ದಿತು. ಧೀರರಾದ ರಾಕ್ಷಸರಿಂದ ಅನವರತವು ರಕ್ಷಿಸಲ್ಪಡುತ್ತಿದ್ದಿತು. ಆ ಅರಮನೆಯು ನಿಶ್ಚಯವಾಗಿಯೂ ಭೂತಪತಿಯಾದ ಪರಶಿವನ ಕೈಲಾಸ ಪರ್ವತದಂತೆಯೇ ಇದ್ದಿತು. ರತ್ನಗಳ ಕಾಂತಿಯಿಂದಲೂ ರಾವಣನ ತೇಜಸ್ಸಿನಿಂದಲೂ ಆ ಮಹಾಪ್ರಾಸಾದವು ರಣಕಿರಣಗಳಿಂದ ಕೂಡಿದ ಸೂರ್ಯನಂತೆಯೇ ಪ್ರಕಾಶಮಾನವಾಗಿದ್ದಿತು. ಅಲ್ಲಿದ್ದ ಹಾಸಿಗೆಗಳು, ಆಸನಗಳು, ಮುಖ್ಯ ಮುಖ್ಯವಾದ ಪಾತ್ರೆಗಳು ಎಲ್ಲವೂ ಸುವರ್ಣಮಯವೇ ಆಗಿದ್ದವು. ರಾವಣನ ಆ ಅರಮನೆಯಲ್ಲಿ ಮಧುವಿನಿಂದಲೂ ಆಸವಗಳಿಂದಲೂ ತುಂಬಿದ್ದ ಅನೇಕ ಮಣಿಮಯವಾದ ಪಾತ್ರೆಗಳಿದ್ದವು. ಅದು ಕುಬೇರನ ಅರಮನೆಯಂತೆ ಮನೋಹರವಾಗಿಯೂ ವಿಶಾಲವಾಗಿಯೂ ಇದ್ದಿತು. ಹೆಂಗಸರ ಕಾಲಂದಿಗೆಗಳ, ಒಡ್ಯಾಣಗಳ ಮತ್ತು ಮೃದಂಗ ತಾಳಗಳ ಧ್ವನಿಯಿಂದ ನಿನಾದಿತವಾಗಿದ್ದಿತು. ಪ್ರಾಸಾದಗಳ ಸಮೂಹಗಳಿಂದ ಕೂಡಿದ್ದಿತು. ರತ್ನಪ್ರಾಯರಾದ ನೂರಾರು ಸ್ತ್ರೀಯರಿಂದ ವ್ಯಾಪ್ತವಾಗಿದ್ದಿತು. ವಿಶಾಲವಾದ ಅನೇಕ ಒಳ ಹಜಾರಗಳು ಅಲ್ಲಿದ್ದವು. ಅಂತಹ ಅತ್ಯಂತ ಸುಂದರವಾದ ಅರಮನೆಯನ್ನು ಹನುಮಂತನು ಪ್ರವೇಶಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದ 6ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.